ನಮಸ್ಕಾರ ಸ್ನೇಹಿತರೆ, ನಾನು ಯಾರಂತ ಗೊತ್ತಾಗಿರ್ಬೇಕಲ್ರಿ? ಪ್ರೀತಿ ರೀ. ಎಲ್ಲರಿಗೂ ಯಾಕೋ ಅದು ಕ್ಯಾಪ್ ಸರಿ ಕಾಣತಿಲ್ಲ, ತೆಗಿರಿ ತೆಗಿರಿ ಅಂದ್ರಿ. ಹಾಗಾಗಿ ಇವತ್ತು ಕ್ಯಾಪ್ ಇಲ್ದಂಗೆ ಬಂದೆ ನೋಡ್ರಿ. ಹೆಂಗೆ ಕಾಣತೇನ್ರಿ? ಚಂದ ಕಾಣತೇನಿ?
ಇವತ್ತ ಪ್ರೇಮ ಅನ್ನೋರ ಮಗಂದ ಹುಟ್ಟುಹಬ್ಬ ಐತಿ, ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. ಅವ್ರ ಮಗನ ಹೆಸರು ಸಂದೀಪ್ ಅಂತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಸಂದೀಪ್.
ಅತ್ತಿರಿ, ಊಟಕ್ಕೆ ಬರ್ರಿ.
ನಡಿವ, ನಾನ ಊಟ ಮಾಡಿ ಮನೆಗೆ ಹೋಗ್ತೇವಂತ, ಮತ್ತೆ ಹೊತ್ತಾಕೇತಿ.
ಏ ಯಾಕ್ರಿ ಅತ್ತಿ, ಇವತ್ತು ಈಗಾರ ಬಂದಿರಿ, ಇವತ್ತಿದ್ದು ನಾಳೆ ಹೋಗ್ಬೇಕ್ರಿಪ್ಪ ನೀವು.
ಇಲ್ವಾ, ಅಲ್ಲೂ ಮನ್ಯಾಗ ನಿನಗೆ ಗೊತ್ತಿಲ್ಲಾರ್ದೇನೈತಿ ಹೇಳಿ ನೋಡೋಣ. ಮತ್ತೆ ಆ ಹುಡುಗಿ ಒಬ್ಬಾಕಿನ ಹಾಕಳೆ, ಎಲ್ಲ ಕೆಲಸ ಆಕಿ ಮೈ ಮೇಲೆ ಬೀಳ್ತೈತಿ.
ಅತ್ತಿರಿ, ಯಾಕೋ ನನಗೂ ಇಲ್ಲಿ ಇರಾಕ್ ಮನ್ಸ ಆಗ್ವಲ್ರಿ.
ಯಾಕೋ ಏನಾತ?
ಏನಿಲ್ರಿ.
ಯಾಕ ನಿಮ್ಮ ಮಮ್ಮಿ ನಿನ್ ಜೊತೆ ಚಲೋದಾಳಿಲ್ಲ?
ಹ್ಞೂ ರೀ, ನಾ ಬಂದಾಗಿಂದ ಪಾಪ ನಮ್ಮ ಮಮ್ಮಿ ಮಕ್ಕೊಂಡ ಬಿಟ್ಟಾಳ.
ಆದ್ರೂ ಪ್ರೀತಿ ಹಿಂಗಂತೇನಂತ ಹೇಳಿ ಬೇಸರ ಮಾಡ್ಕೋಬೇಡ.
ಏನ್ರಿ ಅತ್ತಿ?
ನೀವೆಲ್ಲ ಈ ಕಡೆ ಬಂದ್ರಿ ನೋಡು, ನಾನು ನಿಮ್ಮ ಅವ್ವಾರ ಜೋಡಿ ಮಾತಾಡ್ಕೊಂತ ನಿಂತೆ. ಅವಾಗ ನಿಮ್ಮ ಮಮ್ಮಿ ಎಷ್ಟು ಇದು ಮಾಡಿ ಮಾತಾಡಿದ್ಲು ಗೊತ್ತೇನ ನನ್ನ ಜೋಡಿ?
ಹೌದ್ರಿ ಅತ್ತಿ, ತಪ್ಪು ತಿಳ್ಕೊಬ್ಯಾಡ್ರಿ. ಮಮ್ಮಿ ಬಗ್ಗೆ ನಿಮಗೆ ಗೊತ್ತಿರ್ಲಾರ್ದೇನೈತೆ ಹೌದಲ್ರಿ?
ಆದ್ರೂ ಈಗ ಆರಾಮಿಲ್ಲ ಅಂತೇಳಿ ನೋಡಕ್ ಬಂದಿರ್ತೇವಿ. ಆಕೆ ಹಿಂಗ್ ಮಾಡೋದಕ್ಕ ನಿಮ್ಮ ಮಾವ ನಿಮ್ಮ ಮಮ್ಮಿನ ಮಾತಾಡಿಸ್ಲಿಲ್ಲ, ಒಳಗ್ ಬಂದ್ರು.
ಓ, ಅದಕ್ಕೆ ಮಾತಾಡ್ಸಿಲ್ಲೇನ್ರಿ ಮಾವಾರ?
ಆಮೇಲೆ ಹೋಗ್ಲಿ ಬಿಡುವ.
ಯಾಕ್ರಿ ಅತ್ತಿ, ಏನಾತ?
ಅದನವ ನಿಮ್ಮ ಮಮ್ಮಿ ಮಾಡಿದ್ದ ಅವತಾರಗಳು ಗೊತ್ತಿಲ್ಲ ನಾ ಒಂದ ಎರಡ. ನಿಮ್ಮ ಅಪ್ಪಾರ ನಿಮ್ಮ ಮಾವಗ್ ಫೋನ್ ಮಾಡಿ ಎಲ್ಲ ಹೇಳಾರ. ಥೋ, ನಿಮ್ಮ ಅಪ್ಪಾರ ಫೋನ್ ಮಾಡಿ ಹೇಳಾರ ಅಂತ ನೋಡು. ನಿಮ್ಮ ಮಾವ ನಿಮ್ಮ ಅಪ್ಪ ಫೋನ್ ಮಾಡಿದಾಗ ಎಲ್ಲ ಹೇಳಾರ ನೋಡು.
ಓ, ನಮ್ಮ ಮಮ್ಮಿ ಮಾಡಾತಿದ್ದೇನ್ರಿ ಅತ್ತಿ?
ಹೂನ್ವಾ, ನನಗೂ ಯಾಕ ನಿಮ್ಮ ಅವ್ವನ ಜೋಡಿ ಮಾತಾಡಕ್ ಇಷ್ಟನ ಬರ್ಲಿಲ್ಲ ಇವತ್ತು. ಆದ್ರೂ ಮತ್ತೆ ಆರಾಮಿಲ್ಲಲ್ಲ, ಅದಕ್ಕ ಏನ ಮಾತಾಡ್ಸ್ಬೇಕು ಮಾತಾಡ್ಸ್ದೆ. ಅದ್ರಾಗೂ ಎಷ್ಟು ಕೊಂಕು ಮಾತಾಡಿಲ್ಲ ಅಂತಿದ್ದೀನಿ ನಿಮ್ಮವ್ವ.
ಎಷ್ಟು ಹೇಳಿದ್ರು ಕೇಳದೆ ಇಲ್ಲ ನೋಡ್ರಿ ಅತ್ತಿ ನಮ್ಮವ್ವ. ಇಷ್ಟೊತ್ತನ ಜಬರ್ದಸ್ತಾಗಿ ನಿದ್ದೆ ಹೊಡೆದ್ಲು, ಈಗ ಎದ್ದು ಕುಂತಾಳ ಎಲ್ಲಾರು ತಲೆ ತಿನ್ನಾಕ. ನಮ್ಮ ಮಮ್ಮಿ ಹಂಗಿರೋದಕ್ಕರ್ದ ನನಗೆ ಇಲ್ಲಿ ಇರಾಕ ಮನ್ಸಾಗವಲ್ರಿ ಅತ್ತಿ. ಸುಮ್ಮನೆ ನಾನು ನಿಮ್ಮ ಜೋಡಿ ಬಂದ್ಬಿಡ್ತೇನ್ರಿ.
ಬ್ಯಾಡವಾ, ಮಗಳ ಕರ್ತವ್ಯ ಐತಿ. ನಿಮ್ಮ ಅವ್ವನ್ನ ಸ್ವಲ್ಪ ಚಂದ ನೋಡ್ಕೊಂಡು ಆಮೇಲೆ ಬಾ. ಒಂದ್ ವಾರ 10 ದಿವಸ ಇದ್ದು ಬೇಕಂದ್ರೆ ಬರುವಂತಿ ತಗೋ. ಹಾ
ನೋಡ್ಕೊಳಕ್ ಹೆಂಗಿದ್ರು ಆಳದಾರಲ್ರಿ. ನಮ್ಮ ಮಮ್ಮಿ ಮಾಡೋ ಇದಕ್ಕೆ ಯಾರು ಆಕಿನ ಜೋಡಿ ಇರೋದು ಇಲ್ಲ ನೋಡೋದು ಇಲ್ಲ, ಹಂಗಾಗ್ಯದ ಪರಿಸ್ಥಿತಿ. ಮತ್ತೆ ಇನ್ನೊಂದ್ ಕಡೆ ಅನಿಸ್ತತಿ, ಎಷ್ಟ ಅಂದ್ರು ಜನ್ಮ ಕೊಟ್ಟಕಿ, ಹೆಂಗಿದ್ರು ನಮ್ಮ ಕರ್ತವ್ಯ ನಾವು ಮಾಡ್ಬೇಕಲ್ರಿ, ಹಂಗಾಗಿ ಮಾಡಾತೆ ನೋಡ್ರಿ ಅತ್ತಿ.
ಅದವ ಯಾವಾಗ ಯಾರಿಗೆ ಏನಾಕೈತಿ ಹೇಳಕ್ ಆಗಂಗಿಲ್ಲ. ನೀ ತಾಯಿ ಅಂತಂದ್ ಹೇಳಿ ಮಾಡ, ಆಕಿ ಹೆಂಗಾರ ಇರೋಲ್ಯಾಕ ಹೌದಲ್ಲ? ನಿನ್ ಕರ್ತವ್ಯ ನೀ ಮಾಡ್ಕೋ, ನಿನ್ ಕಡೆಯಿಂದ ನೀ ತಪ್ಪಿಟ್ಕೊಳಕ್ ಹೋಗ್ಬೇಡ.
ಆತ್ರಿ ಅತ್ತಿ.
ಸರಿ,
ಏನ್ರಿ?
ಇನ್ನ ಹೋಗೋಣೇನ್ವಾ, ಹೊತ್ತಾತು. ಮತ್ತ ಸಂಜೆ ಹೊತ್ತಂದ್ರ ಹೋಗಾಕ ಮನಿಗ ಲೇಟ್ ಆಗ್ಬಿಡ್ತೈತಿ. ಮೊದ್ಲ ಬಸ್ನಾಗ ಬೇರೆ ಹೋಗ್ಬೇಕಾ? ಯವ್ವ, ಆ ಬಸ್ ನೆನೆಸ್ಕೊಂಡ್ರ ನನಗ ಮೈಯೆಲ್ಲಾ ಉರಿತತ್ ನೋಡು. 4ಕ್ಕೆ ಹೋಗಿ ಬಸ್ಸಿಗೆ ಕಾಯ್ಕೊಂತ ನಿಂತ್ರ ಬಸ್ ಸಿಕ್ಕು. ಅದು ಆ ಬಸ್ ಖಾಲಿ ಇತ್ತು ಅಂತ ಅಂದ್ರ ಆ ಬಸ್ಸಿಗೆ ಹೋಕೇವಿ, ಇಲ್ಲ ಮತ್ ಇನ್ನೊಂದ್ ಬಸ್ಸಿಗೆ ಕಾಯ್ಬೇಕು. ಇರೋ ಒಂದ್ ತಾಸಿನ ದಾರಿಗ 3 ತಾಸ್ ಕಾಯದ ಹತ್ತತ್ ನೋಡು. ನಡಿ ಪಟ್ನ ಹೋಗೋಣಂತ.
ಮಾವ ಊಟ ಮಾಡಿ ಹೋಗುವಂತ್ರಿ.
ಬೇಡವಾ, ಅಲ್ಲೆಲ್ಲ ಅಡಿಗೆ ಐತಿ, ಮನಿಗೆ ಹೋಗಿ ಊಟ ಮಾಡ್ಬಿಡ್ತೇವೆ.
ಮಾವ ಅಲ್ಲೇ ಊಟಕ್ಕೆಲ್ಲ ಹಚ್ಚಿಡಾಕತ್ತೈತ್ರಿ, ನೀವಿಬ್ರು ಊಟ ಮಾಡಿನ ಮನೆ ಊರಿಗೆ ಹೋಗೋದ್ರಿ. ನಿಮಗೆ ಒಂದೀಟರ ನನ್ನ ಮೇಲೆ ಪ್ರೀತಿ ಅನ್ನೋದಿತ್ತಂದ್ರ ನಮ್ಮ ಮನೆಗೆ ಊಟ ಮಾಡಿನ ಹೋಗ್ಬೇಕ್ರಿ ನೀವು.
ಪ್ರೀತಿ ಬರ್ತೇವೆ ತಗೋ, ನೀವು ಹೋಗಿ ತಾಟ್ ಮಾಡ್ತೀರಾ, ನಾನು ನಿಮ್ಮ ಮಾವ ಬರ್ತೇವಂತೇನ?
ಹ್ಞೂ ರೀ ಅತ್ತಿ.
ಏ ಏನ್ ಬಂದೈತ ನಿನಗ? ಇವ್ರ ಮನ್ಯಾಗ ಉಣ್ಣನಂತ ನಿಂತಿಯಲ್ಲ.
ನೋಡ್ರಿ, ನಾವು ಬರೀ ಆ ಬೀಗತಿ ಸಲುವಾಗಿ ಇವ್ರ ಮನ್ಯಾಗ ಊಟ ಮಾಡಿ ಹೋಗಿಲ್ಲ ಅಂದ್ರ ಆಕಿನ ಗೆದ್ದಂಗ ಆಕೇತಿ. ಅದ್ರ ಬೇರೆ ಈಗ ಆಕಿನ ಚಾಲೆಂಜ್ ಹಾಕ್ ಬಂದೇನಿ, ಇಲ್ಲೇ ಉಂಡ್ ಹೋಕೇವ ಅಂತ ಹೇಳಿ ಇಲ್ಲೇ ಊಟ ಮಾಡಿ ಹೋಗೋದು. ಅದ್ರ ಬೇರೆ ಪಾಪ ನಮ್ ಪ್ರೀತಿ ನೋಡ್ರಿ ಏನ್ ಮಾಡೈತಿ. ಮತ್ತೆ ನಿಮ್ ಬೀಗ್ರು ಅವ್ರ ಎಷ್ಟ್ ಚಂದ ಮಾತಾಡ್ತಾರ ನಿಮ್ ಜೋಡಿ.
ಆತ ತಗೋ, ಬಾಳೊತ್ತೇನ್ ಮಾಡೋದ್ ಬೇಡ, ಪಟ್ನ ಉಂಡು ಬಿಟ್ಬಿಡೋಣಂತ.
ಅಯ್ಯ, ನನಗಾರ ಏನ್ ಇಲ್ಲಿ ಇರ್ಬೇಕಂತ ಆಸೆ ಹತ್ತಾಕತ್ತೈತನ? ನನಗೂ ಮೊದ್ಲು ನಮ್ಮ ಮನೆಗೆ ಹೋದ್ರ ಸಾಕಾಗೈತಿ.
ಇಲ್ಲಿ ನೋಡ್ ಶಾರಿ, ಆದಷ್ಟು ಜಲ್ದಿ ಪ್ರೀತಿನೂ ನಮ್ಮ ಮನಿಗ್ ಕರ್ಸ್ಕೊಂಡ್ಬಿಡು.
ಅಲ್ರಿ ಪಾಪ ಅವ್ರ ಅವ್ಗ ಹಿಂಗಾಗೈತಿ, ಅದಕ್ಕ ಬಂದಾಳಕಿ. ಆಕಿಗ ಈಗ ಅಲ್ಲಿಗೆ ಬಾ ಅಂತ ಅಂದ್ರ ಇಲ್ಲಿ ನೋಡೋರು ಯಾರ ಹೌದಲ್ರಿ? ಆಕಿ ಹೆಂಗಾರ ಇರ್ವಲ್ಯಾಕ? ಅವ್ರವ್ವ ಸರಿ ಇಲ್ಲ ನನಗ್ ಗೊತ್ತೈತಿ, ಆದ್ರೂ ಈ ಟೈಮ್ನಾಗ ಮಗಳು ಬೇಕಾಕೇತಿ ತಾಯಿ ಜೋಡಿಗ. ಯಾಕ ಮಕ್ಳಿಗೆ ಏನಾರ ಆದ್ರ ತಾಯಿ ನೋಡ್ಕೊಳಲ್ಲ, ಹಂಗ ತಾಯಿಗೆ ಏನಾರ ಆದಾಗೂ ಮಕ್ಕಳ ಜೋಡಿ ಇರ್ಬೇಕು, ನಿಂತ ಎಲ್ಲ ಮಾಡ್ಬೇಕು.
ಅದನ್ನ ನಾನೇನು ಬೇಡ ಅಂದಿಲ್ಲ, ಆದ್ರ ಆಕಿಗೆ ಒಂದ್ ಸ್ವಲ್ಪ ಆರಾಮ ಆದ ಕೂಡ್ಲೆ ಬಾ ಅಂತಂದ್ ಹೇಳು.
ಆಕಿಗೂ ಇಲ್ಲಿರಾಕ್ ಮನ್ಸ ಆಗ್ವಲ್ದು. ನಾನು ಏನೋ ಸ್ವಲ್ಪ ತಿಳಿಸಿ ಹೇಳ್ದೆ, ಇದ್ ಬರ್ತೇನೆ ತಗೋರಿ ಅಂತ ಹೇಳಾಳ. ಒಂದ್ ವಾರ 10 ದಿವ್ಸ ಇದ್ ಬರ್ಲಿ, ಬೇಡತ್ತು ಅಷ್ಟ್ರೊಳಗ ಸುಧಾರ್ಸ್ಕೊಂಡ್ಲಂದ್ರ ಅಷ್ಟಕ್ಕ ಬರ್ಲಿ, ಹೌದಲ್ರಿ? ಆಮೇಲೆ ಏನಾರ ಹೆಚ್ಚು ಕಮ್ಮಿ ಆದ್ರ ನಮಗ್ ಕೆಟ್ಟ ಹೆಸರು ಬರ್ತಾವ ನೋಡಿ. ಇಷ್ಟೆಲ್ಲ ಆದ್ರೂ ಮಗಳನ್ನ ಮನಿ ಕಳಿಸ್ಲಿಲ್ಲ ತಾಯಿ ನೋಡ್ಕೊಳಕ ಅಂತ.
ನನಗೂ ಗೊತ್ತಾಕೇತಿ, ಅವ್ರವ್ವ ಸರಿ ಇದ್ದಿಲ್ಲಂದ್ರ ಒಂದ್ ವಾರ ಅಲ್ಲ ಒಂದ್ ತಿಂಗಳಿದ್ದು ಬಾ ಅಂತಿದ್ದೆ. ಮೊದ್ಲ ಪಾಪ ಆಕಿಗೂ ಆರಾಮಿಲ್ಲ, ಇದ ಚಿಂತೆ ಮಾಡ್ಕೊಂತ ಮಾಡ್ಕೊಂತ ನಾಳೆ ಏನಕ್ಕೇನಾರ ಆದ್ರೆ ಏನ್ ಮಾಡ್ತಿ ಹೇಳು?
ನೀವ್ ಹೇಳೋದು ಕರ ಇತ್ತವ್ರಿ. ಬರ್ರಿ ಊಟ ಮಾಡಿ ಮುಂದಿಂದ ಅಲ್ಲಿ ಮನೆಗೆ ಹೋದ್ಮೇಲೆ ಯೋಚನೆ ಮಾಡೋಣಂತ.
ಸೀತಾ, ಏ ಸೀತಾ, ಬಾಯಿಲೆ ಪಟ್ನ.
ಯಾಕ್ರಿ ಏನಾತ? ಹೊಟ್ಟೆ ಸಾತತನ? ಊಟಕ್ಕೆ ಹಚ್ಕೊಂಡ್ ಬರ್ತೇನೆ ತಡ್ರಿ. ಕುಕ್ಕರ್ ಸಿಟಿ ಇಳೀತಂತ ಅಂದ್ರ ನಿಮ್ಗೆ ತಾಟ್ ಮಾಡ್ಕೊಂಡ್ ಬರ್ತೇನೆ. ಅಂದ್ರೆ ನೀವು ರೊಟ್ಟಿ ತಿನ್ನೋ ತನಕ ಅನ್ನ ಸ್ವಲ್ಪ ಆರ್ತತಿ.
ಯವ್ವ ಊಟಕ್ಕಲ್ಲ, ಬಾಯಿಲ್ ಕುಂದ್ರ ಬಾ.
ಯಾಕ್ರಿ ಏನಾತ?
ಬಾಯಿಲ್ ಕುಂದ್ರ ಬಾ ನನ್ ಜೋಡಿ, ಬಾರ ಇಲ್ಲೇ.
ಏನು ಹೇಳ್ರಿ, ನಂಗೆ ಕೆಲ್ಸದವ. ಮತ್ತೀಗ ಅತ್ತಿ ಬಂದು ಏನು ಕೆಲಸನ ಆಗಿಲ್ಲ ಅಂತ ಬೈತಾರ.
ಅದೆಲ್ಲ ಇರ್ಲಿ, ನಮ್ಮವ್ವ ಈಗೇನು ಅನ್ನೋಂಗಿಲ್ಲ ನಿಂಗ. ಬಾಯಿಲ್ ಕುಂದ್ರ ಬಾಯಿಲ್.
ಏನಾತ್ ಹೇಳ್ರಿ? ಯಾಕ್ರಿ ಹಂಗೆ ನೋಡತ್ತೀರಿ ನನ್ನ ಕೈನ?
ಏನಿಲ್ಲ ನೋಡಿ, ಬಾಂಡೆ ತಿಕ್ಕಿ ತಿಕ್ಕಿ ಕೈ ಎಷ್ಟು ರಫ್ ಆಗ್ಯಾವ. ಸ್ವಲ್ಪ ಏನಾರ ಕ್ರೀಮ್ ಹಚ್ಚಿ ತಿಕ್ಲೇನ ಕೈನ?
ಈ ಥಂಡಿ ದಿನಕ್ಕೆ ಹಂಗ ಬಿಡ್ರಿ, ಕೈ ಎಲ್ಲ ಹೊಡಿತಾವ. ಅದ್ರ ಬೇರೆ ಹಿಂಗ ಬಸ್ರಿದ್ದಾಗ ಇನ್ನೂ ಸ್ವಲ್ಪ ಜಾಸ್ತಿ ಹೊಡಿತಾವಂತ.
ಅದಕ್ಕಲ್ಲ ಏನಾರ ಮಾಡ್ಕೋಬೇಕು, ಅವಾಗವಾಗ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು ಈ ಚಳಿಗಾಲದಾಗೆಲ್ಲ. ತೊಂಬ ಹೋಗಿಲ್, ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೇನಂತ.
ಈಗ್ರಿ ಬ್ಯಾಡ್ರಿಪ್ಪ, ಕೆಲ್ಸ ಭಾಳ ಅದಾವ ನನಗೀಗ.
ಮತ್ತೆ ಯಾವಾಗ ಹಚ್ಚಲಿ?
ಬ್ಯಾಡ್ರಿಪ್ಪ, ಮತ್ತೆ ಅತ್ತೆಯರ್ ಬೈದ್ಗಿದ್ರೆ ಏನು ಮಾಡ್ಲಿ ನಾನು?
ಮುಂಚೆ ಆದ್ರ ನಮ್ಮವ್ವ ಬೈತಾಳಂತ ಹೆದರ್ತಿದ್ದೆ, ಆದ್ರೆ ಈಗ ನಮ್ಮವ್ವ ಏನ್ ಬೈಯೋಂಗಿಲ್ಲ. ಎಷ್ಟು ಬದ್ಲಾಗ್ಯಾಳ ಹೌದಲ್ಲ? ಮುಂಚೆ ನಾನು ಹೊರಗೆ ಕೆಲ್ಸಕ್ಕೆ ಹೋದ್ರ ಮನಿ ಕಡೆನ ಲಕ್ಷ್ಯ ಆಗೋದ್ ನನಗ. ಏನ್ ಮಾಡಾತಾರೆ ನನ್ನ ಅವ್ವ ನಮ್ಮ ಅತ್ತಿಗೆ ಸೇರ್ಕೊಂಡು ನನ್ನ ಹೆಂಡತಿಗ ಅಂತೇಳಿ ಅದ ಚಿಂತೆ ಒಳಗಿರ್ತಿದ್ದೆ ನೋಡು. ಆಗ ಚಂದಾಗಿ ಕೆಲಸ ಮಾಡಕ್ ಆಗ್ತಿದ್ದಿಲ್ಲ, ಬರೀ ಏನಾರ ತಪ್ಪು ಮಾಡ್ತಿದ್ದೆ, ನಮ್ಮ ಸರ್ ಹತ್ರ ಬೈಸ್ಕೊತಿದ್ದೆ. ಎಲ್ಲಿವರೆಗೂ ಬಂದಿತ್ತು ಗೊತ್ತೇನ ಸೀತಾ?
ಏನ್ರಿ?
ನನ್ನ ಕೆಲಸ ಹೋಗೋ ಲೆವೆಲ್ವರೆಗೂ ಬಂದಿತ್ತು ನನಗೆ, ಗೊತ್ತೇನಾ?
ಏನ್ರಿ ಕೆಲಸ ಹೋಗೋವರೆಗೂ ಬಂದಿತ್ರಿ?
ಏ ಹೆದರ್ಬೇಡ,
ಅಲ್ಲ ಕೆಲಸ ಮತ್ ಈಗ
ಅದನ್ನ ಪೂರ್ತಿ ಹೇಳೋದರ ಕೇಳ. ಅವಾಗ ಏನು ಸರಿ ಕೆಲಸ ಮಾಡ್ತಿದ್ದಿಲ್ಲ, ಹೊತ್ತಾಗ ಹೋಗ್ತಿದ್ದೆ.
ಚಂದಾಗಿ ಕೆಲಸ ಮಾಡಕ ಗಮನ ಕೊಡಕ್ ಹಾಕಿದ್ದಿಲ್ಲ. ಏನೋ ಒಂಥರ ಮನ್ಸಿಗೆ ಬೇಜಾರಾಗದು. ಹಂಗಾಗಿ ಮ್ಯಾಲಿನ ಮೇಲೆ ನನಗೆ ಕಂಪ್ಲೇಂಟ್ಸು ಅವು ಇವು ಅಂತಂತ ಹೇಳಿ ಬರೋದ್ರ ಸಲುವಾಗಿ ನನ್ನನ್ನ ಟ್ರೈನಿಂಗ್ ಪೀರಿಯಡ್ ಒಳಗೆ ಇಟ್ಟಿದ್ರು. ಮತ್ತೆ ಮತ್ತೆ ಒಂದ್ ತಿಂಗಳೊಳಗೆ ಏನಾರ ಪ್ರಾಬ್ಲಮ್ ಆಗಿತ್ತು ಅಂದಿದ್ರ ಕೆಲಸನ ಹೋಗ್ಬಿಡ್ತಿತ್ತು ನಂದು. ಅದ ಹೆದರಿಕೆ ಒಳಗೆ ಕೆಲಸ ಮಾಡ್ಕೊಂತಿದ್ದೆ. ಪುಣ್ಯಕ ಮನಿಯೊಳಗೆಲ್ಲ ಸರಿ ಆತಲ್ಲ, ಈಗ ಎಲ್ಲ ಸರಿ ಐತ್ ನೋಡು.
ಹಬ್ಬ, ಈಗೇನು ಚಿಂತಿಲ್ಲಲ್ಲ ನಿಮ್ಮ ಆಫೀಸ್ನಾಗ?
ಈಗ ಎಷ್ಟು ಚಂದ ಕೆಲಸ ಮಾಡಾಕತ್ತೇನಂದ್ರ ನನ್ನಂಗ ಕೆಲಸ ಮಾಡೋರ ಯಾರು ಇಲ್ಲ.
ಹೌದ್ರಿ?
ಇನ್ನು ಒಂದ್ ತಿಂಗಳ ಇಲ್ಲ 2 ತಿಂಗಳ ನನಗೀಗ ನೆಕ್ಸ್ಟ್ ಲೆವೆಲ್ ಸಿಕ್ಬಿಡ್ತೈತಿ.
ಮತ್ತೆ ನೀವು ಡಿಗ್ರಿ ಓದಾಕತ್ತಿದ್ದ?
ಅದು ಭಾಳ ಹೆಲ್ಪ್ ಆಕೈತಿ. ಒಂದ್ಸರಿ ನನ್ನ ಕೈಯಾಗ ಡಿಗ್ರಿ ಕಂಪ್ಲೀಷನ್ ಲೆಟರ್ ಸಿಕ್ತಂತ ಇಟ್ಕೋ, ಡಿಗ್ರಿ ಕಂಪ್ಲೀಟ್ ಆಗಿರೋ ಸರ್ಟಿಫಿಕೇಟ್ ಸಿಕ್ರ ಮ್ಯಾನೇಜರ್ ಪೋಸ್ಟ್ ಸಿಕ್ತೈತಿ ನನಗೆ.
ಖರೇ?
ಹೂನಾ, ನಮ್ಮ ಬಾಸ್ ಹತ್ರ ಮಾತಾಡಿದೆ ನಾನು.
ಏನಂತ?
ಏನಿಲ್ಲ, ನಾನು ಮತ್ತೆ ಹಿಂಗೆ ಡಿಗ್ರಿ ಅದು ಮಾಡ್ಕೊಳಕತ್ತೇನ್ರಿ, ನೆಕ್ಸ್ಟ್ ಕೆಲಸ ಬಿಡ್ಬೇಕಂತ ಪ್ಲಾನ್ ಮಾಡತ್ತೇನ್ರಿ ಅಂತಂದೆ.
ಅಯ್ಯೋ ಯಾಕ್ರಿ ಹಂಗೆ ಯಾಕೆ ಮಾತಾಡಿದ್ರಿ? ಈಗ ನೀವು ಡಿಗ್ರಿ ಮುಗಿಸ್ಕೊಂಡ್ಮೇಲೆ ಕೆಲಸ ಬಿಡ್ತೀರಿ ಅಂತಂದೇಳಿ ನಿಮಗೆ ಏನಾರ ಪ್ರಾಬ್ಲಮ್ ಮಾಡಿದ್ರೆ ಏನು ಮಾಡ್ತೀರಿ?
ಹಂಗೇನೂ ಆಗೋದಿಲ್ಲ. ನಾನು ಇಷ್ಟು ಚಂದ ಕೆಲಸ ಮಾಡೋದಕ್ಕೆ ನಮ್ಮ ಬಾಸ ನನ್ನನ್ನು ಕರೆದ್ರು. ಕರೆದು ನಿನಗೆ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಕೊಡ್ಬೇಕಂದ್ರ ನಿಂದು ಡಿಗ್ರಿ ಕಂಪ್ಲೀಟ್ ಆಗಿಲ್ಲಪ್ಪ, ಅದನ್ನ ಮುಗಿಸ್ಕೊಂಡಿದ್ರೆ ನಿನಗೆ ಪ್ರಮೋಷನ್ ಕೊಡ್ಬೋದಿತ್ತು ಅಂತ ಅಂದ್ರ. ಅವಾಗ ನಾನು ಈ ಥರ ಮಾಡಕತ್ತಿದ್ದು ಹೇಳಿದೆ. ಅದಕ್ಕೆ ಅವರು ಏನಂದ್ರು, ನಿಂದು ಒಂದ್ಸರಿ ಡಿಗ್ರಿ ಮುಗೀತು ಅಂದ್ರೆ ಅದು ಕಂಪ್ಲೀಷನ್ದು ಸರ್ಟಿಫಿಕೇಟ್ ಕೊಡು ನನಗೆ, ನಾನು ಮುಂದಿನ ಪ್ರೊಸೀಜರ್ ನೋಡ್ಕೋತೇನೆ ಅಂದ್ರು.
ಅಲ್ರಿ, ನೀವೀಗ ಮತ್ತೆ ಈಗ ಫಸ್ಟ್ ಇಯರ್ದು ಕಟ್ಟಿರಿ ಹೌದಲ್ಲ? ಹಂಗ ನಿಮ್ಗೆ ಡಿಗ್ರಿ ಸರ್ಟಿಫಿಕೇಟ್ ಬೇಕಂದ್ರೆ 3 ವರ್ಷ ಬೇಕು. 3 ವರ್ಷ ಇಲ್ಲ ಅಂದ್ರೆ ಇನ್ನೂ ಏನೋ ಇಲ್ಲ ಅಂದ್ರೆ ಹೆಚ್ಚು ಕಮ್ಮಿ 2-2.5 ವರ್ಷ ಬೇಕು ಹೌದಲ್ಲ?
ಅದನವಾ, ಈಗ ಒಂದು ವರ್ಷ ಕಂಪ್ಲೀಟ್ ಆಗಿರ್ತೈತಲ್ಲ, ಅದು ಮಾರ್ಕ್ಸ್ ಕಾರ್ಡ್ ತೊಗೊಂಡೋಗಿ ಸಬ್ಮಿಟ್ ಮಾಡಿ ನೆಕ್ಸ್ಟ್ ಇಯರ್ದೆಲ್ಲ ಕಟ್ಟಿರ್ತೇನಲ್ಲ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಲೆಟರ್ ತರೋದು, ನಾನು ಹಿಂಗೆ ಡಿಗ್ರಿ ಮಾಡಾತೇನಿ ಅಂತೇಳಿ. ಅಂದ್ರೆ ಅವ್ರಿಗೆ ಪ್ರೂಫ್ ಸಿಗ್ತೈತಲ್ಲ, ಅದು ತೊಗೊಂಡು ಹೋಗಿ ಅವ್ರಿಗೆ ಕೊಟ್ರೆ ಅವ್ರೇನು ಮಾಡ್ತಾರ, ನನಗೆ ಅಡ್ವಾನ್ಸ್ ಆಗಿನ ಪ್ರಮೋಷನ್ ಕೊಡ್ತಾರ, ಅಂದ್ರೆ ಡಿಗ್ರಿ ಇರ್ಲಾರ್ದಂಗೆ. ಆಮೇಲೆ ಅವ್ರಿಗೂ ಇರ್ತೈತೆ ಅದು ಟೈಮ್ ಪೀರಿಯಡ್ ಅಂತೇಳಿ. ನಂದು ಡಿಗ್ರಿ ಯಾವಾಗ ಮುಗಿತೈತೆ ನೋಡು, ಆ ಪೀರಿಯಡ್ ಆಗೋ ತನಕ ಕಾಯ್ತಾರ. ನಾನು ಅವಾಗ ಏನಾರ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಿಬಿಟ್ಟೆ ಅಂತ ಅಂದ್ರೆ ನಂಗೆ ಅದು ಕೆಲಸ ಖಾತ್ರಿ ಆಗ್ತೈತಿ. ಒಂದ್ ವೇಳೆ ಅವ್ರು ಕೊಟ್ಟ ಟೈಮ್ ಒಳಗಡೆ ನನ್ನ ಡಿಗ್ರಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತ ಇಟ್ಕೋ, ಅವಾಗ ಏನಾರ ಮತ್ತೆ ಎಕ್ಸ್ಟೆಂಡ್ ಮಾಡ್ಬೋದೇನೋ ಗೊತ್ತಿಲ್ಲ. ಈಗ ಸದ್ಯಕ್ಕಂತೂ ಇಷ್ಟು ಹೇಳ್ಯಾರ. ಒಂದನೇ ವರ್ಷದ ಸರ್ಟಿಫಿಕೇಟ್ ತೊಗೊಂಡು ಕೊಟ್ರೆ ನನಗೆ ಪ್ರಮೋಷನ್ ಗ್ಯಾರಂಟಿ.
ಭಾಳ ಚಲೋ ಆತ್ ಬಿಡ್ರಿ. ನನಗೂ ಅದ ಚಿಂತೆ ಹತ್ಬಿಟ್ಟಿತ್ತು, ಈ ಹೆಂಗ ಏನಪ್ಪ ಅಂತ ಹೇಳಿ.
ನಿನಗೇನು ಕಮ್ಮಿ ಆಗೈತೆ, ಯಾಕೆ ಚಿಂತೆ ಮಾಡ್ತಿದ್ದಿ? ಮನ್ಯಾಗ ಅಪ್ಪ ಅವ್ವ ಅದಾರ, ನಮ್ಮ ಅಣ್ಣ ಅದಾನ.
ಹಂಗಲ್ರಿ, ಎಷ್ಟ ಅಂದ್ರು ಈಗ ಚಲೋ ಅದೇವ್ ಕರೆ, ಇವತ್ತಲ್ಲ ನಾಳೆ ಪ್ರೀತಿ ಅಕ್ಕಗೆ ಅನಿಸ್ಬಾರ್ದಲ್ಲ, ನನ್ನ ಗಂಡ ಎಷ್ಟು ಚಲೋ ದುಡಿತಾನ, ನನ್ನ ಗಂಡನ ದುಡಿಮೆಯಿಂದನ ಮನಿ ನಡೆಯತೈತಿ, ಈ ಸೀತಾನ್ ಗಂಡನ ದುಡಿಮೆ ಕಡಿಮೆ ಐತಿ ಅಂತೆಲ್ಲ ಅನ್ಕೊಳಕತ್ರ ಏನು ಮಾಡೋದು ಹೇಳ್ರಿ ಹೌದಲ್ಲ?
ಅದ್ರ ಬಗ್ಗೆ ನೀ ಏನು ಚಿಂತೆ ಮಾಡ್ಬೇಡ. ಮುಂಚಿಂದ ಚಲೋ ಇದ್ದಿದ್ರ ಅವಾಗ ಈ ಪ್ರಶ್ನೆ ಉದ್ಭವ ಆಗ್ತಿತ್ತು, ಈಗ ಹಂಗೇನ್ ಆಗಂಗಿಲ್ಲ ಅನ್ಕೊಂತೇನೆ. ಆದ್ರೂ ನೀ ಏನು ಚಿಂತೆ ಮಾಡ್ಬೇಡ, ಈಗ ನನಗೆ ಪ್ರಮೋಷನ್ ಸಿಗ್ತೈತಲ್ಲ, ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಏನ. ಹೋಗ್.
ಈಗ ಸಮಾಧಾನ ಆತ, ಊಟಕ್ಕೆ ತೊಗೊಂಬರ್ತೇನೆ ತಡ್ರಿ.
ಸೀತಾ,
ಏನ್ರಿ?
ಇಲ್ಲೇನು ಹಿಡ್ಕೊಂಬರ್ಬೇಡ, ನಾನು ಅಲ್ಲೇ ಅಡುಗೆ ಮನೆಗೆ ಬರ್ತೀನಿ ತಗೋ, ಇಬ್ರು ಅಲ್ಲೇ ಕುಂತು ಊಟ ಮಾಡೋಣಂತ.
ಹಾಂ ಬರ್ರಿ.
ಲೇ ಮಯ್ಯ. ಏನು ಪಾಶಕಪ್ಪ, ಇವತ್ತು ರಾತ್ರಿ ಬರ್ತೇನ ಪಬ್ಬಿಗ? ಅಲ್ಲಲ್ಲೇ ಶೇಕು, ನಾನು ಏನೋ ಕೇಳ್ಬೇಕಂತ ಮಾಡಿದ್ದೆ ನಿನಗ. ಏನ್ಪಾ?
ನೀನು ಹಿಂಗ ಅವಾಗ ಅವಾಗ ಎಷ್ಟೆಷ್ಟೊಂದು ರೊಕ್ಕ ತರ್ತಿಪ್ಪ, ನನಗೂ ಗೊತ್ತಿತ್ತು ತಗೋ ನಿಮ್ಮ ಅಕ್ಕ ಕೊಡ್ತಾಳ ಅಂತ ಹೇಳಿ. ಅದ ರೊಕ್ಕ ಜೋಡಿಸಿ ನೀನು ಏನಾರ ಮಾಡ್ಕೋಬೇಕು. ಅದು ಬಿಟ್ಟು ಇದು ಪಬ್ಬು ಬಾರು ಡಾನ್ಸು ಕ್ಲಬ್ಬು ಅನ್ಕೊಂತ ಹುಡುಗಿಯರ ಮೇಲೆ ಅದ್ರ ಮೇಲೆ ಇದ್ರ ಮೇಲೆ ರೊಕ್ಕ ತಲಾಟ ಮಾಡಕತ್ರ ರೊಕ್ಕ ಹಾಳಾಗಂಗಿಲ್ಲ ಏನ್ಲೆ. ಹೋಗ್ಲೇ ಹೋಗ, ಕೂಡಿಡೋ ಬುದ್ಧಿ ನನಗೇನಿಲ್ಲ. ನನಗೆ ಬೇಕು ಬೇಕಾದ ಒಮ್ಮೆ ನನಗೆ ಎಲ್ಲಿ ಬೇಕು ಅಲ್ಲಿ ಹೋದ್ರೆ ರೊಕ್ಕ ಸಿಕ್ಕ ಸಿಗ್ತಾವ ನನಗೆ. ಎಲ್ಲೆಲ್ಲಿ ಏನೇನು ಮಾಡ್ಬೇಕಂತ ಹೇಳಿ ನಾನು ಸ್ಕೆಚ್ ಹಾಕಿ ಇಟ್ಬಿಟ್ಟಿರ್ತೀನಿ, ಅದಲ್ಲ ನನ್ನ ಕೆಲಸ. ಈಗ ನಮ್ಮ ಅಕ್ಕಗೆ ತಲೆಗೆ ಹೊಡೆದು ಬಿದ್ದ ಮಕ್ಕೊಂಡಾಳ, ಅವ್ರ ಮಗಳಿಗೆ ಹಿಡ್ದೇನೀಗ. ಅದ ನಿಮ್ಮ ಅಕ್ಕನ ಮಗಳನ್ನ ಮದುವೆ ಮಾಡ್ಕೊಡ್ತೇನೆ ಅಂತಂದು ಹೇಳಿ ಅವಾಗ ಮಾತಾಗಿತ್ತು, ಆಮೇಲೆ ಮದುವೆ ಮಾಡ್ಕೊಡ್ಲಿಲ್ಲ. ಅಕ್ಕಿನ ಪ್ರೀತಿನ ಲಾಸ್ಟ್ ಮೂಮೆಂಟಿಗ ಅವರಪ್ಪ ಮಗಳು ಏನೇನೋ ಮಸ್ಲತ್ ಮಾಡಿ ನನ್ನ ಮದುವೆ ಆಗೋದ ತಪ್ಪಿಸ್ಬಿಟ್ರು. ಇಲ್ಲ ಅಂದ್ರೆ ಇಷ್ಟೊತ್ತಿಗ ಅಕ್ಕಿನ ಮದುವೆ ಆಗಿ ಆ ಮನೆ ಒಳಗಡೆ ನಂದ ರಾಜ್ಯಭಾರ ಶುರು ಮಾಡ್ಬಿಟ್ಟಿರ್ತಿದ್ದೆ. ಹೆಂಗಾರ ಮಾಡಿ ಇಷ್ಟು ಆಸ್ತಿನ ನನ್ನ ಹೆಸರಿಗೆ ಬರ್ಸ್ಕೊಂಡು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಬಿಡು. ಹೋಗ್ಲಿ ಬಿಡು, ಏನು ಮಾಡೋದೈತಿ. ಏನಿಲ್ಲಲೇ, ಈಗ ಮತ್ತೊಮ್ಮೆ ಆಕಿನ ಮದುವೆ ಆಗುವಂಥ ಚಾನ್ಸ್ ಸಿಕ್ಕೈತೆ ನನಗೆ. ಇಲ್ಲೇ ಆಗ್ಲೇ ಮದುವೆ ಆಗಿ ಮತ್ತು ಅಲ್ಲ ಆಕಿ ಗಂಡನ ಮನ್ಯಾಗ ಅದಾಳ, ಈಗ ನೋಡ್ರೆ ಮತ್ತೆ ಮದುವೆ ಆಕೇನಂತೇನ? ಹೆಂಗಾರ ಮನಸ್ಸು ಬರ್ತೈತಪ್ಪ ನಿನಗೆ? ಏ ನನಗೆ ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲಲ್ಲಿ. ಮತ್ತು ಇನ್ನೇನ್ಪಾ? ರೊಕ್ಕ ರೊಕ್ಕ ಒಂದಿದ್ರ ಸಾಕ, ದುನಿಯಾನ ಸಿಕ್ಕೆದ ಅಂತ ತಿಕ್ಕೊಂಬಿಡ್ ನೀನು. ನನ್ನ ಆಕಿ ಬಿಟ್ಟು ಹೋದ್ಲಲ್ಲ, ಈಗ ಆಕಿ ಅವ್ರ ಅವನ ಜೊತೆ ಅದಾಳಲ್ಲ ಮನ್ಯಾಗ, ಮಾಡ್ತೇನೆ. ಅಲ್ಲಲ್ಲೇ ಈಗ ನಿನ್ನ ಹೆಂಗೆ ಒಳಗೆ ಬಿಟ್ಕೊಂತಾಳಕಿ? ನಾವು ಫೋಟೋ ಎಲ್ಲ ಹೆಂಗೆ ಅನಿಮೇಟ್ ಮಾಡ್ಕೊಂಡು ಚೇಂಜಸ್ ಮಾಡ್ಕೊಂಡಿರ್ತೇವೆ ಗೊತ್ತೈತಿಲ್ಲ ನಿನಗೆ? ಹಾಂ, ಅದು ಯಾವ್ದೋ ಪ್ರಾಜೆಕ್ಟಿಗೆ ಬೇಕಂತಂದು ಹೇಳಿ ಕಲ್ತಿದ್ವಿ. ಹಾಂ, ಅದ ಈಗ ನನಗೆ ಉಪಯೋಗಕ್ಕೆ ಬಂದೈತಿ. ಇಷ್ಟೆಲ್ಲ ಮಾಡೇನು ಗೊತ್ತೇನ? ಏನು ನಿನಗೆ ನಿಂತ ಕಾಲ ಮೇಲೆ 20 ಲಕ್ಷ ರೂಪಾಯಿ ಕೊಟ್ಲಾಕಿ? ಹ್ಞೂ, ಅಲ್ಲಲ್ಲಿ ಅಷ್ಟಕ್ಕೊಂದು ರೊಕ್ಕ ಏನು ಮಾಡ್ತಿಲ್ಲ? ಏ 20 ಲಕ್ಷ ರೂಪಾಯಿ ಅಂದ್ರೆ 20 ದಿವ್ಸದಾಗ ಮುಗಿದೋಕಾವಲೇಪ ಅವು. ಆಕಿಗೆ ಹೇಳೇನಿ ನಾಳೆ ಬರ್ತೇನೆ, ಇನ್ನೊಂದು 10 ಲಕ್ಷ ರೂಪಾಯಿ ಜೋಡಿಸಿಡು, ಇಲ್ಲ ಅಂದ್ರೆ ನೋಡು ಅಂತಂದು ಹೇಳೇನಿ. ಇಲ್ಲ ಅಂದ್ರೆ ಆಯ್ತಲ್ಲ ಮುಂದಿನ ಲೆವೆಲ್, ಆ ಲೆವೆಲ್ಲಿಗೆ ಫೋಟೋ ಮಾಡಿ ಆಕಿ ಗಂಡಕ್ಕೆ ತೋರ್ಸೇನಂತ ಹೆದರ್ಸ್ತೇನೆ. ಜಕ್ಕಸ್ತ ರೊಕ್ಕ ಕೊಡ್ಬೇಕು, ಇಲ್ಲ ಅಂದ್ರೆ ಆಕಿ ಗಂಡಕ್ಕೆ ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗ್ಬೇಕು. ಇದಕ್ಕೆ ನಿನ್ ಸಾತ್ ಬೇಕು ನೋಡ್ಲೆ ಮಯ್ಯ. ಹ್ಞೂ ಆತ ತಗೊಲೆ, ಆದ್ರೆ ಬಂದಿದ್ರೊಳಗೆ ನನಗೂ ಅರ್ಧ ಪಾಲ್ ನೋಡಪ್ಪ. ಅರ್ಧ ಎಲ್ಲ ಕೊಡೋಕ್ಕಾಗಂಗಿಲ್ಲಪ್ಪ, ಬೇಕಂದ್ರೆ 20% ಕೊಡ್ತೇನೆ ನೋಡು. ಆಗಲ್ಪ, 40% ಕೊಟ್ರೆ ನಾನು ಹೆಲ್ಪ್ ಮಾಡ್ತೇನೆ, ಇಲ್ಲ ಅಂದ್ರೆ ನನ್ನ ಪಾಡಿಗೆ ನಾ ಇರ್ತೇನೆ ನೋಡು. ಮೊದ್ಲ ನಾವು ಬಡೂರದೇವ, ನೀನು 20% ಕೊಟ್ರೆ ನಾ ಏನು ಮಾಡಲಿ? ಏನೋ ಒಂದಿಟ್ಟು 40% ಕೊಟ್ರೆ ನಮ್ಮ ಅಕ್ಕನ ಮದುವೆಯಾರ ಮಾಡ್ತೇನೆ. ಮೊದ್ಲಲ್ಲೇ ವರದಕ್ಷಿಣೆ ಕೇಳಕತ್ತಾರ, ಆಕಿನ ಮದುವೆ ಮಾಡಿ ಉಳ್ದಿದ್ದು ಒಂದು ನಮ್ಮ ಅಪ್ಪ ಒಂದ್ಸಲ ಮನೆ ಕಟ್ಸೋಣ ಅಂತ. ಹೆಂಗಪ್ಪ ಈಗ ನೀನು 40% ಕೊಡ್ತಿ ಅಂದ್ರೆ ನಿನ್ ಜೋಡಿ ಕೈ ಜೋಡಿಸ್ತೇನೆ, ಇಲ್ಲ ಅಂತ ಅಂದ್ರೆ ನನ್ನ ಪಾಡಿಗೆ ನಾ ಇರ್ತೇನೆ. ಇವನೇ ನೀ ನಮ್ನಿ ಮಾತಾಡಕತ್ತಾನ, ಇರ್ಲಿ ಇರ್ಲಿ. ಹ್ಞೂ ಆಯ್ತು ತಗೋ, 40% ಹೋದಲ್ಲ, ಆಯ್ತು ತಗೋ ಕೊಡ್ತೇನಂತ. ಆದ್ರೆ ಈ ವಿಷಯ ಎಲ್ಲೂ ಬಾಯ್ ಬಿಡಬಾರ್ದಾ ನೀನು? ನನಗೆ ನಿನಗೆ ಇಬ್ರಿಗೂ ಗೊತ್ತಿರ್ಬೇಕು. 40% ಕೊಡ್ತೇನೆ ಅಂದಿಲ್ಲ, ನಿನ್ನ ಕೆಲಸ ಆದಂಗೆ ಆತ, ಮುಂದೇನು ಮಾಡ್ಬೇಕು ಹೇಳು. ನೋಡು, ನಾಳೆ ನಾನು ಅವ್ರ ಮನೆಗೆ ಹೋಗ್ತೇನಂತ. ತಡಿ ತಡಿ, ಈಗ ನಾಳೆ ನೀ ಅವ್ರ ಮನೆಗೆ ಹೋದಾಗ ನಿನಗೆ ರೊಕ್ಕ ಸಿಕ್ತಂತ ಇಟ್ಕೋ, ಅವಾಗ ಫೋಟೋದೇನು ಕೆಲಸ ಇರೋಂಗಿಲ್ಲ. ಹಂಗಂತೇಳಿ ನನಗೇನು ಕೊಡ್ಲಾರ್ದಂಗಿದ್ದಿ ನಾ ಮತ್ತೆ ಸುಮ್ಮನೆ ಬಿಡೋಂಗಿಲ್ಲ.
ಹಂಗೆ ರೊಕ್ಕ ಸಿಕ್ತಂದ್ರೆ ನಾನು ನಿನಗೆ ಅವಾಗ 20% ಅಷ್ಟೇ ಕೊಡಮಪ್ಪ. ಹ್ಞೂ ಹ್ಞೂ ಆಗ್ಲಿ ಆಗ್ಲಿ. ಒಂದು ವೇಳೆ ಫೋಟೋ ಎಡಿಟಿಂಗ್ವರೆಗೂ ಹೋಗಿ ನಿಂದು ಹೆಲ್ಪ್ ಬೇಕಾತಂತಂದ್ರೆ ಅವಾಗಷ್ಟು 40% ಕೊಡವ ನಾನು. ಹೆಂಗ ಇದಕ್ಕೆ ಹ್ಞೂ ಅಂದ್ರೆ ಮುಂದುವರಿ, ಇಲ್ಲ ಅಂದ್ರೆ ನಿನ್ನ ಪಾಡಿಗೆ ನೀರು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತೇನೆ. ನೀನು ಇಲ್ದಂಗೂ ಮಾಡ್ಕೊಳ್ಳೋದು ಹೆಂಗಂತ ನನಗೆ ಗೊತ್ತೈತಿ, ನಾ ಮಾಡ್ಕೋತೇನೆ. ಏ ಇಲ್ಲಿ ಬಿಡು ಮಾರಾಯ, ನಾನು ಹೇಳಿದ್ನಲ್ಲ ನಿನಗೆ, ನನ್ನ ಹೆಲ್ಪ್ ತೊಗೊಂಡ್ರೆ 40% ತಗೋ, 40% ಕೊಡು, ಇಲ್ಲ ಅಂತ ಅಂದ್ರೆ 20% ಕೊಡು ಸಾಕು. ಯಾಕಂದ್ರೆ ಯಾರ ಮುಂದೆ ಏನೂ ಹೇಳಲಾರ್ದಂಗೆ ಬಾಯಿ ಮುಚ್ಕೊಂಡಿರ್ಬೇಕಲ್ಲ, ಅದು ಕಷ್ಟ. ಆತ್ ತಗೋ. ನಿನ್ನ ಗುಟ್ಟು ನನಗೆ ಗೊತ್ತದವು, ನನ್ನ ಗುಟ್ಟು ನಿನಗೆ ಗೊತ್ತೈತಿ ಅಷ್ಟ. ಮುಂದೇನು ಪೈಕ್ ಪ್ಲಾನ್? ಆಮೇಲೆ ನಿಮ್ಮ ಅಕ್ಕನ ಮಗಳಂದಿಲ್ಲ, ಹೆಂಗದಾಳಕಿ? ಚಲೋದಾಳ? ಚಂದದಾಳ ನೋಡಕ? ಚಂದದಾಳ್ಲಿ. ಅಲ್ಲ, ಮದುವೆ ಆಗೈತಂತೆಲ್ಲ, ಮಕ್ಕಳು ಮರಿ? ಹೊಗ ಅದೊಂದು ಗೊಡ್ಡೆ ಇದ್ದಂಗೈತಿ, ಇನ್ನೂ ಏನು ಮಕ್ಳು ಆಗಿಲ್ಪ. ಹೌದೇನಾ? ಏನ್ಲೇ ಏನಾರ ಪ್ಲಾನ್ ಮಾಡಕತ್ಬಿಟ್ಟೆಲ್ಲ? ಏ ನಿನಗೆ ಗೊತ್ತಿರ್ಲಾರ್ದೇನೈತಿ, ಹೌದಲ್ಲ? ಎಲ್ಲ ಆದ್ರ ಹಾಂ ಅರ್ಥ ಆತಾ? ಹ್ಞೂ ಹ್ಞೂ ಗೊತ್ತ ತಗೋ. ಅಲ್ಲ ಮತ್ತು ನೀ ಮದುವೆ ಆಗಿ ಅಂತಂದು ಹೇಳಿ ಆಮೇಲೆ ಲೇ ಖರೇನ ಮದುವೆ ಆಗಿ ಇರಕಾಕೈತೇನ್ಲೇ ಆಕಿನ್ ಜೋಡಿ ಹೇಳಿ ನೋಡೋಣ. ಅದು ಆಗ್ಲೇ ಒಂದು ಮದುವೆ ಆಗೈತಕಿಂದು ಆಸ್ತಿ ತಗೊಳ್ಳೋ ತನಕ ಅಷ್ಟ. ನಾನು ನಮ್ಮ ಮನೆ ನಮ್ಮ ಅವ್ವ ಅಪ್ಪ ನೋಡಿದ ಹುಡುಗಿನ ಮದುವೆ ಆಗ್ತೇನಪ್ಪ. ಮದ್ವೆಕ್ಕಿಂತ ಮುಂಚೆ ದಬ್ಬಾಶ್ ರೊಕ್ಕ ಮಾಡ್ಬೇಕು, ಆಮೇಲೆ ಏನೇ ಇದ್ರು ನಾನು ನನ್ನ ಹೆಂಡತಿನ ಚಂದ ನೋಡ್ಕೋಬೋದು. ಹಂಗಾರ ಅಡ್ಡಿಲ್ ತಗೋಲೆ. ಈಗ ಭಾಳ ಟೈಮ್ ಇಲ್ಲ ನಮ್ಗೆ. ಆಕಿ ಇನ್ನೊಂದು ವಾರ 10 ದಿವಸ ಇದ್ದಂಗೆ ಕಾಣ್ತಾಳಲ್ಲಿ ಮನ್ಯಾಗ, ಅಷ್ಟರೊಳಗಡೆ ನಮ್ಮ ಕೆಲಸ ಮುಗಿಸ್ಕೋಬೇಕು. ಹೆಂಗಾರ ಮಾಡಾಕಿನ್ನ ನನ್ನಕಿನ್ನ ಹಂಗೆ ಮಾಡ್ಕೋಬೇಕು, ಆಮೇಲೆ ರೊಕ್ಕ ಹೊಡ್ಕೋಬೇಕು ನೋಡಪ್ಪ. ಇದ ನಂದು ಮೇನ್ ಇಂಟೆನ್ಷನ್. ಇರ್ಲಿ ಇರ್ಲಿ ನಡಿಲಿ. ಇದ್ರಾಗ ನಂದೇನು ಕೆಲಸ? ನಾ ಹೇಳ್ದಂಗೆ ನೀ ಮಾಡು. ಓ ಈ ಸರಿ ನಂದು ಕಳ್ಳನ್ ಪಾರ್ಟ್. ನೀನು ಕಳ್ಳನ್ ಪಾರ್ಟ್ ಒಳಗಡೆ ಆ ಮನಿ ನುಗ್ಗು, ನಿನ್ನ ಹೊಡೆದಾಡಿ ಬಡ್ದಾಡಿ ಹಿಡಿದು ಪೊಲೀಸರು ಕೊಡ್ತೇನೆ ಅನ್ನೋ ಲೆವೆಲ್ವರೆಗೂ ಮಾಡ್ತೇನೆ. ಲೇ ಮತ್ತೆ ಪೊಲೀಸರು ಕರ್ನ ಹಿಡಿದು ಕೊಟ್ಗಿದ್ದಿಲ್ಲೇ 40% ಕೊಡ್ಬೇಕಾಕೈತೆ ಅಂತ ಹೇಳಿ. ಥ ಹಂಗಿಲ್ಲೇಪ, ನಿನ್ನ ಹಿಡಿದು ಕೊಟ್ರೆ ನಿನ್ನ ನನ್ನ ಬಂಡವಾಳ ಬೈಲಿಗೆಳಂಗಿಲ್ಲನ? ಇನ್ನೇನು ನಿನ್ನ ಹಿಡಿಬೇಕು, ಅಷ್ಟೊತ್ತಿಗೆ ನೀನು ತಪ್ಪಿಸ್ಕೊಂಡು ಹೋಗ್ಬಿಡು. ಹಾಂ ಅಂದ್ರೆ ನಮ್ಮ ಅಕ್ಕಗೆ ನನ್ನ ಮೇಲೆ ಸಿಂಪತಿನೂ ಬರ್ತೈತಿ. ಹಾಂ ನನ್ನ ಅಳಿಯ ಭಾರಿ ಧೈರ್ಯವಂತದಾನ ಅಂತೇಳಿ ಮಗಳನ್ನ ಧಾರೆ ಎರೆದು ಕೊಟ್ಬಿಡ್ತಾಳ. ಯಪ್ಪ ಆಕಿ ಹೆಂಗೆ ಮದುವೆ ಮಾಡ್ಕೊಡ್ತಾಳ ನನಗಂತೂ ಒಂದು ತಿಳಿವಲ್ದಾಗೈತಪ್ಪ. ಯಪ್ಪ ನಮ್ಮ ಅಕ್ಕ ಮದುವೆ ಬಗ್ಗೆ ಮಾತಾಡ್ಯಾಳ ನನ್ನ ಜೋಡಿ. ಹೌದಾ? ಆದ್ರೆ ರೊಕ್ಕದ ವಿಷಯದಾಗ ನನಗೂ ಆಕಿಗೂ ಒಂದಿಟ್ಟು ಜಟಾಪಟಿ ಆತು. ಹಾಗಾಗಿ ನಾನು ಆಕಿಗ ನಾ ಹೇಳೋದು ಯಾರ ಮುಂದೆ ಹೇಳ್ಬೇಡ, ನಮ್ಮ ಅಕ್ಕಗೂ ನೆನ್ಪಿದ್ದಂಗೆ ಇಲ್ಲಿದ್ದು. ಮ್ಯಾಲಿಂದ ಕೆಳಗಿಳಿದ್ ಬರಾಕತ್ತಿದ್ಲ, ಕೆಳಗ ಕಾರ್ಪೆಟ್ ಇತ್ತಲ್ಲ ಹಿಡಿದು ಜಗ್ಬಿಟ್ಟೆ, ಹೊತ್ಕೊಂಡು ಕೆಳಗೆ ಬಿದ್ದ ಬಿಟ್ಲಕ್ಕಿ. ಆಮೇಲೆ ಅಲ್ಲಿಂದ ಓಡೋಬಿಟ್ಟೆ ನಾನು. ಏನು ನಿಮ್ಮ ಅಕ್ಕನ ನಿನ್ನ ಮ್ಯಾಲಿಂದ ಕೆಳಗೆ ದೂಡ್ಬಿಟ್ಟೆ? ಛೆಛೆ ನಾ ದುಡಿಲ್ಪ, ಕೆಳಗಡೆ ಕಾರ್ಪೆಟ್ ಹಿಡಿದು ಜಗ್ಬಿಟ್ಟೆ, ಆಕಿ ಕೆಳಗೆ ಬಿದ್ಲು. ಏ ಹಂಗಿಲ್ಲ ಹಿಂಗಲ್ಲ, ಎರಡು ಒಂದ ಆತಿಲ್ಲ. ಯಪ್ಪ ಈಗ ನೀ ಅದನ್ನೆಲ್ಲ ಕೇಳ್ಬೇಡ, ಮುಂದಿನ ಕೆಲಸ ಮಾಡಕ್ ಒಪ್ಕೊಂಡಿಯ ಇಲ್ಲ ಹೇಳಿ ನೀನಪ್ಪ. 108 ಪ್ರಶ್ನೆ ಕೇಳ್ಕೊಂಡ್ ಕುಂದ್ರಬೇಡ, ಎಲ್ಲದಕ್ಕೂ ನನಗೆ ಉತ್ತರ ಹೇಳಕ್ ಆಗಂಗಿಲ್ಲ. ಆತ್ ತಗೋಪ, ಯಾವಾಗ ಮಾಡೋಣ? ನಾಳೆ 12-1 ಗಂಟೆಗೆ ಗೊತ್ತಾಕೈತಿ ಏನಂತ ಹೇಳಿ. ರೊಕ್ಕ ಇಸ್ಕೊಂಬರಕ್ಕೆ ಹೋಗ್ತೇನೆ ಅವ್ರ ಮನಿಗೆ. ಆಕಿ ರೊಕ್ಕ ಕೊಡ್ಲಿ ಕೊಡದೇ ಇರ್ಲಿ, ನಾನು ನಿನಗೆ ಫೋನ್ ಮಾಡ್ತೇನೆ ತಗೋ. ಇಲ್ಲ ಅಂದ್ರೆ ಏನು ಮಾಡೋಣ, ಒಂದು ಮಿಸ್ ಕಾಲ್ ಕೊಡ್ತೇನೆ, ಅವಾಗ ಬಂದು ಕಳ್ತನಕ್ಕೆ ನಿಲ್ಲು. ಒಂದು ವೇಳೆ ಮಿಸ್ ಕಾಲ್ ಕೊಟ್ಟಿಲ್ಲ ಅಂದ್ರೆ ಬರಕ್ಕೆ ಹೋಗ್ಬೇಡ, ಮತ್ತೆ ಯಾವಾಗಾರ ಮಾಡೋಣಂತ. ಹಾಂ, ಹಂಗಾಗ್ಲಿ ತಗೋ. ಅಂದಂಗೇನ ಪಬ್ಬು ಪಾರ್ಟಿ ಅನ್ನಕತ್ತಿದ್ದಲ್ಲೇ, ಸಂಜೆಗೆ 7-8 ಗಂಟೆಗೆ ಹೋಗೋದು ನೋಡಿ, ಬರ್ತೀಯನ? ನಡಿಲೇ, ನಾನು ಎಷ್ಟು ದಿವಸ ಆತು ಗೊತ್ತೇನ, ಅವಾಗ ಯಾವತ್ತ ನೀನ ಕರ್ಕೊಂಡು ಹೋಗಿದ್ದಲ್ಲ, ಅವತ್ತ ಬಂದಿದ್ದು. ಬಾ ಹಂಗಾರ. ಈಗ ಮಧ್ಯಾಹ್ನ ಹೊರಗೆಲ್ಲರ ದೊಡ್ಡ ಹೋಟೆಲ್ನಾಗ ಊಟ ಮಾಡೋಣ, ಉಂಡು ಸಂಜಿಕ ಸಿಟಿ ಕಡೆ ಹೋಗೋಣ. ಅಲ್ಲಿ ತನಕ ಟೈಮ್ ಆಕೈತಿ, ಹೋಗಿ ಇವತ್ತು ರಾತ್ರಿ ಫುಲ್ ಮಜಾ ಮಾಡಿ ನಾಳೆ ಬರೋಣಂತ. ನಡಿ ನಡಿ.